ರಫಿ ಅಣ್ಣ, ನನ್ನ ನಂಬರ್ ಬ್ಲಾಕ್ ಆಗಿಬಿಟ್ಟಿಯಲ್ಲೋ, ಬೇರೆ ನಂಬರ್ಲೆಸ್ ಹಚ್ಚಿರತ್ತವಲ್ಲಿ.
ದಿರಲು. ಓ ಯಾಕ ಏನಾತೀಗ?
ಎರಡು ದಿನದಾಗ ಕೊಡ್ತಂತ ಐದು ಸಾವಿರ ಇಸ್ಕೊಂಡು ಎರಡು ವರ್ಷ ಆತಣ್ಣ, ಇನ್ನೂ ಕೊಟ್ಟಿಲ್ಲಲ್ಲ ಅಣ್ಣ, ಕೊಡೋಣ.
ಏ ಕೊಡಕ್ಕಾಗಲ್ಲ, ಕೊಡಕ್ಕಾಗಲ್ಲ ಅಂತನೇ ಬ್ಲಾಕ್ ಹಾಕಿ ನಾನು. ಅರ್ಥ ಮಾಡ್ಕೋಬೇಕು ನೀವು ಅದನ್ನು. ಹಾಂ, ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ? ಒಂದು ನಂಬರ್ ಬ್ಲಾಕ್ ಹಾಕಿನಂದ್ರೆ ಬೇರೆ ನಂಬರ್ ಹಚ್ಚಿರಿ, ನಾಸಿಗೆ ಮನೆ ಬರೋದಿಲ್ಲ ಅಲ್ಲೇ ನಿಮ್ಗೆ. ಥೂ, ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ಒಬ್ರು ನೆಮ್ಮದಿಯಾಗಿರಾಕೋತರ ನೋಡೋಕ್ಕಾಗಲ್ಲ, ಒಟ್ಟು ಸಹಿಸೋಕ್ಕಾಗಲ್ಲ ನಿಮ್ಗೆ ಅದನ್ನು. ಕೇಳಿದ ತಕ್ಷಣ ದುಡ್ಡು ಕೊಟ್ಬಿಡೋದು, ಆಮೇಲೆ ಹಂದಿ ಕಾಡ್ದಂಗೆ ಕಾಡೋದು. ಲೇ ಕಾಮನ್ ಸೆನ್ಸ್ ಇಲ್ಲ ಅಲ್ಲೇ ನಿಮ್ಗೆ. ಈ ಮನುಷ್ಯ ದುಡ್ಡು ಕೊಡ್ತಾನೋ ಇಲ್ಲೋ, ಈಗ ನಾವು ದುಡ್ಡು ಕೊಡ್ಬೇಕೋ ಬೇಡೋ, ಲೇ ಯೋಚನೆ ಮಾಡ್ಬೇಕ್ಲೇ. ಕಂಗಾಲಿರೋ ಮನುಷ್ಯಕ್ಕೆ ದುಡ್ಡು ಕೊಟ್ಟು ಆಮೇಲೆ ನೀನು ದುಡ್ಡು ಕೊಡು ದುಡ್ಡು ಕೊಡು ಅಂತ ಬೆನ್ನತ್ತಿದ್ರ ಹೆಂಗೆ ತಗೊಂಡ್ ಕೊಡಲ್ಲ ನಾನು? ಅರ್ಥ ಆಗಲ್ಲ ನಿಂಗ? ಏನು ನಮ್ದ ನಮ್ಮ ಸಾಕಾಗಿರ್ತೈತಿ, ಇನ್ನೊಂದು ಇವ್ರು ಮತ್ತೆ ದುಡ್ಡು ಕೊಡು ದುಡ್ಡು ಕೊಡು ಅಂತೇಳಿ ಏನು ಮನುಷ್ಯರದಿರ್ಲಿ ನೀವು. ಥೂ ಲೇ, ಇನ್ನೊಂದ್ಸಲ ಫೋನ್ ಹಚ್ಚೋದು ಮಾತಾಡೋದೆಲ್ಲ ಮಾಡಕ್ ಹೋಗ್ಬೇಡಪ್ಪ. ನೋಡಿ ಎಲ್ಲಿ ಬೇಕಲ್ಲಿ ಬಂದು ಕೇಳಬೇಡ, ನನ್ನ ಮರ್ಯಾದಿರೋದಿಲ್ಲ. ಸ್ವಲ್ಪ ನಾಸಿಗೆ ತಟಕ್ಕೆ ಇತ್ತಪ್ಪ ಅಂದ್ರೆ ಬಂದು ಕೇಳೋಕೆ ಹೋಗ್ಬೇಡ ನೀನು.
ಆಯ್ತಣ್ಣ ಆಯ್ತಣ್ಣ, ಇನ್ನೊಂದ್ಸರಿ ಅಣ್ಣ ಅಣ್ಣ ಇನ್ನೊಂದ್ಸರಿ ಕೇಳ್ಬೋಣ.
ಹಾಂ, ಕೊಡಕ್ಕಾಗಲ್ಲ ನಂಗೆ, ಕೊಡಲ್ಲ ನಾನು, ಬಿಡು.
ದುಡ್ಡು ಕೊಡ್ಬೇಕಾಗಿರೋದು ನಾನಾ ಇವನು? ನಾನು ಯಾಕೆ ಇವಂಗು ಅಂದೆ?